ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖಾಸ್ ಮಾತಾಡ್ತಾ ಇರೋದು. ಕೇರಳ ಲೈಫ್ ಚಾನಲ್ಗೆ ಸ್ವಾಗತ. ಇವತ್ತು ಕೇರಳದಲ್ಲಿ ಸೀಗಡಿ ಅಂತ ಹೇಳ್ತಾರೆ, ಕೊಂಜು ಅಂತ ಹೇಳ್ತಾರೆ. ಅದನ್ನು ನಾನು clean ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ರೀತಿ ಇದೆ. ನಾನು ತೊಗೊಂಡಿದ್ದೀನಿ. ಕೇರಳದಲ್ಲಿ ಬಂದು ಇದು ಅರ್ಧ ಕೆ ಜಿಗೆ ನೂರೈವತ್ತು ರೂಪಾಯಿ, ಅಲ್ಲಿಗೆ ಕೆ ಜಿಗೆ ಮುನ್ನೂರು ರೂಪಾಯಿ ಇದು. ಇದು ಹೇಗೆ clean ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಹೇಗೆ clean ಮಾಡೋದು ಅಂತ ನಾನು ನಿಮ್ಗೆ ಇವಾಗ ತೋರಿಸ್ತಾ ಇದ್ದೀನಿ. ನೀವು ಆದಷ್ಟು ಕತ್ತರಿ ತೊಗೊಂಡ್ರೆ ಇನ್ನೂ ಒಳ್ಳೆಯದು. ನೀಟಾಗಿ ಕತ್ತರಿ ಆರಾಮಾಗಿ ಮಾಡ್ಬೋದು. ನಾನು ಕತ್ತರಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತಲೆ ರೀತಿ ಕಟ್ ಮಾಡಿ ಹಾಕೊಳೋದು. ನಾವು ಈ ಕೈ ಹಾಕಿದ ತಕ್ಷಣ ನೋಡಿ, ಈ ರೀತಿ ಓಪನ್ ಆಗುತ್ತೆ. ಈ ತುದಿವರೆಗೂ ಈಗ ಪ್ರೆಸ್ ಮಾಡ್ಕೊಂಡು ಹೋದರೆ ಸಾಕು. ತೆಗಿತಾ ಹೋದರೆ ನೀಟಾಗಿ ಇದು ಬರುತ್ತೆ ನೋಡಿ. ಈ ಥರ ಈ ಥರ ಓಪನ್ ಆಗ್ತಾ ಹೋಗುತ್ತೆ. ಈ ಥರ ಮಾಡಿದ್ಮೇಲೆ ಇದ್ರ ಬೆನ್ನ ಸೈಡು ನೋಡಿ, ಈ ಥರ ಚಾಕುಲಿ ಕುಯ್ಬೇಕು. ಏನಕ್ಕೆ ಕುಯ್ತಾ ಇದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಮೇಯ್ನಾಗಿರುವಂಥ ಗಲೀಜು ಇದು. ಇದರಲ್ಲಿ ಇದನ್ನು ನಾವು clean ಮಾಡದೆ ಹೋದರೆ ಹೊಟ್ಟೆ ಸಿಕ್ಕಾಪಟ್ಟೆ ನೋವು ಬರುತ್ತೆ ನೋಡಿ. ಈ ಥರ ನಾರು ಥರ ಬರುತ್ತೆ ನೋಡಿ. ಈ ಥರ ಬರೋ ಗಲೀಜನ್ನ ನಾವು ಇದನ್ನು clean ಮಾಡ್ಕೋಬೇಕು. clean ಮಾಡ್ಕೊಂಡಾಗ ನಮ್ಗೆ ಹೊಟ್ಟೆ ನೋವು ಬರೋದಾಗಲಿ ಯಾವುದೇ ರೀತಿ ತೊಂದರೆನೂ ಆಗಲ್ಲ. ನಾನು ತೋರಿಸ್ತೀನಿ ನಿಮಗೆ. ತಲೆನ ನೋಡಿ, ಈ ರೀತಿ ಕಟ್ ಮಾಡ್ಕೊಳೋದು. ಇಲ್ಲಿ ಕೈ ಹಾಕಿದ ತಕ್ಷಣ ಇದನ್ನು ಹೀಗೆ ಓಪನ್ ಆಗುತ್ತೆ. ನಾವು ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ನಾವು ಬಿಡಿಸಲ್ವ, ಆ ರೀತಿ ನಾವು ಇದನ್ನು ಹೀಗೆ ನಿಧಾನಕ್ಕೆ ಹೀಗೆ ಬಿಡಿಸ್ಕೊಳ್ತಾ ಹೋದರೆ ನೀಟಾಗಿ ಓಪನ್ ಆಗುತ್ತೆ ಇದು. ನೋಡಿ, ನೀಟಾಗಿ ಬಂತಲ್ವ. ಇದಕ್ಕೆ ನಾವು ಮತ್ತೆ ಅದೇ ರೀತಿಯಲ್ಲಿ ಪ್ರತಿಯೊಂದರಲ್ಲೂ ಇರುತ್ತೆ ಇದು. ಇದನ್ನು ನಾವು ಈ ರೀತಿ clean ಮಾಡ್ಕೋಬೇಕು. ನೀಟಾಗಿ ಬಂದ್ಬಿಡುತ್ತೆ ನೋಡಿ. ನಾವು ಅಲ್ಲಿ ಓಪನ್ ಮಾಡ್ತಿದ್ದಂಗೆ ನೀಟಾಗಿ ಬಂದ್ಬಿಡುತ್ತೆ. ಇದು ಗಲೀಜು, ಇದು ನಾರು ಥರ ಇರುತ್ತಲ್ಲ, ಇದು ಹೊಟ್ಟೆ ಒಳಗೆ ಹೋದ್ರೇ ನಮ್ಗೆ ಹೊಟ್ಟೆ ನೋವು ಜಾಸ್ತಿ ಬರೋದು. ಈ ರೀತಿ clean ಮಾಡ್ಕೊಳೋದು. ತಲೆನ clean ಮಾಡೋದು ಹೇಗೆ ಅಂತ ನಾನು ಇವಾಗ ತೋರಿಸ್ತೀನಿ. ತಲೆಗೆ ನೋಡಿ, ಈ ಕೈಗಳೆಲ್ಲ ರೆಕ್ಕೆಗಳು ಬರುತ್ತಲ್ಲ, ಇದನ್ನು ಕತ್ತರಿ ತೊಗೊಂಡು, ನಿಮ್ಮ ಕತ್ತರಿ ಇದ್ದಷ್ಟು ನಿಮ್ಗೆ ನಿಮ್ಮ ಕೆಲಸ ಆರಾಮಾಗಿ ನೀಟಾಗಿ ಆಗುತ್ತೆ.
ನಾವು ಇಲ್ಲಿ ಬಂದು ಕತ್ರಿಲೇ ಇದನ್ನೆಲ್ಲ ಕಲ್ತಿದ್ದು. ನೀಟಾಗಿ ಕಟ್ ಮಾಡ್ಕೊಳ್ಳೋದು. ಆವಾಗ ಇದು ತಲೆನ ಸಪ್ರೇಟಾಗಿ ರೋಸ್ಟ್ ಮಾಡ್ಕೊಂಡು ತಿನ್ನಬೇಕು. ಯಾಕಂದರೆ ಇದು ಅದನ್ನು ಒಟ್ಟಿಗೆ ಮಾಡೋದು ಮಾಡಿಕೊಂಡು ತಿನ್ನೋಕ್ಕಾಗಲ್ಲ. ಯಾಕಂದರೆ ಇದ್ರಲ್ಲಿ ಮುಳ್ಳು ಹಾಗೆ ಇರುತ್ತೆ ನೋಡಿ. ಇದನ್ನು ಸಪ್ರೇಟಾಗಿ ನಾವು ರೋಸ್ಟ್ ಮಾಡಿಕೊಂಡು ತಿನ್ನಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಅದೇ ಹೇಳೋದು, ತಲೆಯಲ್ಲೇ ತುಂಬ ಕ್ಯಾಲ್ಸಿಯಂ ಜಾಸ್ತಿ ಇರೋದು. ಅದರಿಂದ ತುಂಬ ಒಳ್ಳೆಯದು ಕೂಡ. ಹೀಟು ಬಾಡಿ ಓವರ್ ಕೋಲ್ಡ್ ಆಗಿರೋರಿಗೆ, ಓವರ್ ಹೀಟು ಓವರ್ ಹೀಟ್ ಆಗಿರೋದ್ರಿಂದ ಅಕಸ್ಮಾತ್ ಹೀಟ್ ಬಾಡಿ ಇರೋರಿಗೆ ಇದನ್ನು ಮಾಡೋದು ಊಟ ಮಾಡ್ಕೊಂಡು ತಿನ್ನೋದ್ರಿಂದ ಓವರ್ ಹೀಟ್ ಆಗುತ್ತೆ. ಅದಕ್ಕೆ ತಕ್ಕನಾಗೆ ನಾವು ಮಜ್ಜಿಗೆ ಸಾರು, ಮಜ್ಜಿಗೆ ಅನ್ನನ ತಿನ್ನಬೇಕಾಗುತ್ತೆ. ಇದು ಓವರ್ ಹೀಟು, ದಯವಿಟ್ಟು ಅದನ್ನು ತಿಳ್ಕೊಳ್ಳಿ. ತುಂಬ ಹೆಲ್ತಿಗೆ ತುಂಬಾ ಒಳ್ಳೆಯದು. ತುಂಬ ಕ್ಯಾಲ್ಸಿಯಂ ಜಾಸ್ತಿ ಇರೋದಂದರೆ ಸೀಗಡಿ ಇದೆ. ತುಂಬ ತುಂಬ ರುಚಿಯಾಗೂ ಇರುತ್ತೆ ಮಾತ್ರ. ಈ ರೀತಿಯನ್ನು ಪ್ರತಿಯೊಂದನ್ನು clean ಮಾಡ್ಕೋಬೇಕು. ತೋರ್ಸಿದ್ನಲ್ಲ ತಲೆನ, ನಾವು ಇನ್ನೊಂದು ಸರಿ ತೋರಿಸ್ತೀನಿ ತಲೆನ ನಾನು. ನೋಡಿ, ಫುಲ್ಲು ಈ ರೀತಿ ಹಿಡ್ಕೊಬಿಡೋದು. ಹಿಡ್ಕೊಂಡು ಈ ರೀತಿ ಕಟ್ ಮಾಡ್ಕೊ, ಮೀಸೆ ಗೀಸೆ ಎಲ್ಲ ನೀಟಾಗಿ ಈ ಥರ ಕಟ್ ಮಾಡ್ಕೋಬೇಕು. ಇದ್ರ ಬಾಲ ರಕ್ಕೆ ಒಂದು ಬಿಡ್ದಂಗೆ, ಯಾಕಂದ್ರೆ ನಾವು ಅಗಿಯುವಾಗ ಇದೆಲ್ಲ ಬಾಯಿಗೆ ಚುಚ್ಚುತ್ತೆ. ಅದಕ್ಕೆ ಈ ರೀತಿ ಕಟ್ ಮಾಡಿಕೊಂಡು ಇದನ್ನೇ ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೀಗಡಿ clean ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸಿದ್ನಲ್ವ, ಇದು ಆರಾಮಾಗಿ ಈಸಿಯಾಗಿ ಮಾಡ್ಬೋದು. ಮಾಡೋಕ್ಕೆ ಬರಲ್ಲ ಅನ್ನೋರಿಗೆ ನಾನು ಈ ವಿಡಿಯೋನ ತೋರಿಸಿದ್ದು. ತುಂಬ ಸುಲಭವಾಗಿ ಮಾಡಿ. ತುಂಬ ಕ್ಯಾಲ್ಸಿಯಂ ಇರುವಂಥ ಮೀನಿದು, ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗುತ್ತೆ. ಹೇಗೆ ಮಾಡೋದು ಅಂತ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಸಬ್ಸ್ಕ್ರೈಬ್ ಮಾಡುವಾಗ ಪಕ್ಕದಲ್ಲಿ ಬೆಲ್ ಬಟನ್ ಬರುತ್ತೆ, ಆ ಬೆಲ್ ಬಟನ್ ಒಂದು ಪ್ರೆಸ್ ಮಾಡಿದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ. ಆ ನೋಟಿಫಿಕೇಷನ್ ಬಂದಾಗ ಅದಕ್ಕೊಂದು ಟಚ್ ಕೊಡಿ. ದಯವಿಟ್ಟು ನಮ್ಮ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದ ಯಾವಾಗಲೂ ನನ್ನ ಜೊತೆ ಇರಲಿ. ನಾನು ನಿಮ್ಮ ರೇಖಾ ಎಸ್. Thank you, ಧನ್ಯವಾದಗಳು, ಬಾಯ್.